Boss ಸಿನಿಮಾದಲ್ಲಿ ನಾನು ಸೆಕೆಂಡ್ ಲೀಡಾಗಿ ಮಾಡಿದ್ದೀನಿ. ತುಂಬ ಒಳ್ಳೆ ಕ್ಯಾರೆಕ್ಟ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೇಕಿಂಗ್ ಕೂಡ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅತಿ ಶೀಘ್ರದಲ್ಲೇ ಸಿನಿಮಾ ಕೂಡ ರಿಲೀಸ್ ಆಗ್ತದೆ. ಸರ್ ಗೊತ್ತಿಲ್ಲ ಸರ್, ನಾನು ಸೆಕೆಂಡ್ ಲೀಡ್ ಅಂತ ಅಷ್ಟೇ ಹೇಳ್ಬೋದು. ಡೆಪ್ತ್ ಕ್ಯಾರೆಕ್ಟರ್ ಹೇಳೋಕ್ಕಾಗಲ್ಲ. ಯಾವ್ದು ಸರ್? ಒಂದು ಹೋಟ್ಲ್ ಓನರ್ ಆಗಿರ್ತೀನಿ.
ನಾನು ಇದರಲ್ಲಿ ಒಂದು ನೆಗೆಟಿವ್ ಶೇಡ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಹಾ? ಇಲ್ಲ, ಅದೇ ಒಂದು ನೆಗೆಟಿವ್ ಶೇಡ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ ಅಷ್ಟೇ. Thank you.
ಈ ಸಿನಿಮಾಲಿ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ನೆಗೆಟಿವ್ ಸಪೋರ್ಟಿಂಗ್ ಕ್ಯಾರೆಕ್ಟರ್. ಇದರಲ್ಲಿ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನನ್ನ ಪಾತ್ರ ಆ್ಯಸ್ ಅನ್ ಒಂದು ಅಕ್ಯೂಸ್ಡ್ ಆಗಿದೆ ಒಂದು ಪಾತ್ರ. ಒಂದು ಸ್ವಲ್ಪ ನೆಗೆಟಿವ್ ಇದೆ, ಸ್ವಲ್ಪ ಚಾಲೆಂಜಿಂಗ್ ಇತ್ತು. ಬಟ್ ನಮ್ಮ ಲವ ಅವರಿಂದ ಒಂದು ಸ್ವಲ್ಪ ಈಸಿಯಾಗಿ ನಮಗೆಲ್ಲ ಕ್ಲೀನಾಗಿ ಟ್ರೈನ್ ಮಾಡಿ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಸೊ ನಾನು ಬರೀ ಡಬ್ಬಿಂಗ್ ಅಷ್ಟೇ ನೋಡಿರೋದು, ಓವರ್ ಆಲ್ ಸಿನಿಮಾ ಹೆಂಗೆ ಬಂದಿದೆ ಗೊತ್ತಿಲ್ಲ, ನಮ್ಮ ಸಾರ್ ಹೇಳ್ತಾರೆ. Thank you.
ಈ ಸಿನಿಮಾದಲ್ಲಿ ನಾನೊಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಆ ಪಾತ್ರ ಏನಂತ ನಾನು ರಿವೀಲ್ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಡೈರೆಕ್ಟರ್ ರಿವೀಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಸಾರಿ, ಅದನ್ನು ಹೇಳೋಕ್ಕಾಗಲ್ಲ ನಾನು.
ಇದರಲ್ಲಿ ಒಂದು ಕ್ಯಾರೆಕ್ಟರ್ ರೋಲ್ ಮಾಡಿದೀವಿ, ಸೈಡ್ ಕ್ಯಾರೆಕ್ಟರ್ ತರ,
Supporting character.
Supporting character.
ಹೇಳಿ ಸರ್.
ಸಿನಿಮಾ ಚೆನ್ನಾಗಿ ಬಂದಿದೆ. ಮೇಕಿಂಗ್ ಆಗಿರ್ಬೋದು, ಸ್ಟೋರಿ ಆಗಿರ್ಬೋದು, ಕ್ರೈಮ್ ಸ್ಟೋರಿ ನೋಡ್ಬೇಕು. ಎಲ್ಲ ರಿವೀಲ್ ಎಲ್ಲ ಡೈರೆಕ್ಟ್ರು ನೆಕ್ಸ್ಟ್ ದಿನಗಳಲ್ಲಿ ಮಾಡ್ತಾರೆ ಡೈರೆಕ್ಟ್ರು ಸರ್. ಅಷ್ಟವರೆಗೂ ವೆಯ್ಟ್ ಮಾಡೋಣ.
ಓಕೆ.
ಆಕ್ಚುಲಿ ನನ್ನ ಹೆಸರು ಪೃಥ್ವಿ ಅಂತ.
ಆಕ್ಚುಲಿ
ಯಾರಿಗೂ ಗೊತ್ತಿರಲ್ಲ, ಅದಕ್ಕೆ ಹೇಳ್ತಿದ್ದೀನಿ. ನಾನೊಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಅಕ್ಷಯ್ ಬ್ರೋ ಜೊತೆ. ಆಕ್ಚುಲಿ ಇದು ನನ್ನ ಎರಡನೇ ಸಿನಿಮಾ ಆ್ಯಂಡ್ ಎರಡರಲ್ಲೂ ಕೂಡ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ನೋಡೋಣ ಯಾವ ಥರ ಇರುತ್ತೆ ರೆಸ್ಪಾನ್ಸ್ ಅಂತ. ಅಷ್ಟೇ, thank you.
First of all ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಡೈರೆಕ್ಟರ್ ಸರ್ ಆಗಿರ್ಬೋದು, ಪ್ರೊಡ್ಯೂಸರ್ ಸರ್ ಆಗಿರ್ಬೋದು, ಒಂದು ಒಳ್ಳೆ ಪ್ರತಿಭೆಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಒಂದು ಸಪೋರ್ಟಿಂಗ್ ಲೀಡ್ ಆಗಿ ನಾನು ಮಾಡಿದ್ದೀನಿ. ನಾನು thanks ಹೇಳೋಕೆ ಇಷ್ಟಪಡ್ತೀನಿ.
ನಾನು ಮೊದಲಿಗೆ ನಿರ್ದೇಶಕರಾದಂಥ ಲವ ಸರ್ಗೆ ಮತ್ತೆ ನಿರ್ಮಾಪಕರು ತನುಷ್ ಶಿವಣ್ಣ ಅವರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೂಲತಃ ರಂಗಭೂಮಿ ಕಲಾವಿದ. ಅವಕಾಶಗಳನ್ನ ಹುಡ್ಕೊಂತಿದ್ದಾಗ ಲವ ಸರ್ ಫೋನ್ ಮಾಡ್ತಾರೆ, ಆಡಿಷನ್ ಮಾಡ್ತಾರೆ, ಒಂದು ಪುಟ್ಟ ಪಾತ್ರವನ್ನು ಕೊಟ್ಟಿದ್ದಾರೆ. ಅದು ನೆಗೆಟಿವ್ ಪಾಸಿಟಿವ್ ಅನ್ನೋದು ಸಿನಿಮಾ ರಿಲೀಸ್ ಆದ್ಮೇಲೆ ನೀವು ನೋಡಿ ಹೇಳಬೇಕು.
ಇಲ್ಲ, ನನಗೆ ಗೊತ್ತಿಲ್ಲ. ನಾನು ಪುಟ್ಟ ಪಾತ್ರ ಮಾಡಿದ್ದೀನಿ ಅಷ್ಟೇ. ಈಗ ನೋಡೋ ಕೆಲವೊಬ್ರು ಈಗ ನೀವು ನೆಗೆಟಿವ್ ಅನ್ಸ್ಬೋದು, ಇನ್ನೊಬ್ರು ಪಾಸಿಟಿವ್ ಅನ್ಸ್ಬೋದು. ಸೊ ನನಗೆ ಗೊತ್ತಿಲ್ಲ. ಒಂದು ಪುಟ್ಟ ಪಾತ್ರ ಮಾಡಿದ್ದೀನಿ, ಖುಷಿ ಇದೆ. Thank you.
ಈಗ ಹೇಳ್ತಾ ಇದ್ದೀರಾ ಯಾವ ಕ್ಯಾರೆಕ್ಟರ್ಗಳು ಅಂತ, ಆಕ್ಚುಲಿ ನಮಗೆ ಮರ್ತೇ ಹೋಗ್ಬಿಟ್ಟಿದೆ. ಯಾಕಂದ್ರೆ ಶೂಟಿಂಗ್ ಆಗಿ ಬೇರೆ ಬೇರೆ ಶೂಟಿಂಗ್ ಮಾಡ್ತಾ ಇದ್ವಿ. ಹಾಗಾಗಿ ಇದ್ರಲ್ಲಿ ಏನೇನು ಮಾಡಿದ್ವಿ, ಏನೇನು ಅನ್ನೋದು ಎಲ್ಲ ಮರ್ತೋಗಿದೆ. ಸಿನಿಮಾ ರಿಲೀಸ್ ಆದ್ಮೇಲೆ ಥಿಯೇಟರ್ ಬಂದು ಸಿನಿಮಾ ನೋಡಿ, ಅವಾಗ ಎಲ್ಲರಿಗೂ ನಿಮಗೆ ಗೊತ್ತಾಗುತ್ತೆ. Thank you.